ರಾಜ್ಯಾದ್ಯಂತ ಬಂದ್ ಯಶಸ್ವಿಯಾಗಿದೆ, ಅದರಲ್ಲಿ ಎರಡು ಮಾತಿಲ್ಲ. ಸ್ವಯಂ ಪ್ರೇರಿತವಾಗಿ ಕೆಲವು ಅಂಗಡಿಗಳು ಮುಗ ಬಂದ್ ಮಾಡಿದ್ದಾರೆ. ಆದರೆ ಸರ್ಕಾರ ಈ ಬಂದನ್ನು ಹತ್ತಿಕ್ಕುವಂಥ ಕೆಲಸ ಮಾಡ್ತಾ ಇದೆ. ನಾವು ನಿನ್ನೆ ಕೂಡ ಗುಲಾಬಿ ಕೊಡೋದ್ರ ಮೂಲಕ ಬಂದ್ಗೆ ಸ್ಪಂದನೆ ಮಾಡಬೇಕು, ಶಾಂತ ರೀತಿಯಿಂದ ನಾವೆಲ್ಲ ಬಂದ್ ಮಾಡ್ತಾ ಇದ್ದೀವಿ, ಸ್ಪಂದನೆ ನೀಡ್ಬೇಕಂತ ಹೇಳಿದೀವಿ. ಆದರೆ ಈ ಸರ್ಕಾರದ ಒಂದು ಕುಮ್ಮಕ್ಕಿನಿಂದ ಏನೋ ಒಂದು ಸ್ವಲ್ಪ ಹಿನ್ನಡೆ ಆಗಿರ್ಬೋದು. ಆದರೆ ಮುಂದಿನ ದಿನಮಾನಗಳಿಗೆ ಈ ಸರ್ಕಾರಕ್ಕೆ ಎಲ್ಲ ಕನ್ನಡ ಪರ ಸಂಘಟನೆಗಳು ಒಂದು ತಕ್ಕ ಶಾಸ್ತಿಯನ್ನು ಮಾಡೇ ಮಾಡ್ತೇವೆ. ಇಲ್ಲಿಯ ಎಂ ಇ ಎಸ್ ಹಾಗೂ ಶಿವಸೇನೆ ಸಂಘಟನೆ ಸಂಘಟನೆಯ ಪುಂಡರನ್ನು ಗಡಿಪಾರು ಮಾಡಬೇಕು, ಆ ಎಂ ಇ ಎಸ್ ಸಂಘಟನೆ ನಿಷೇಧ ಮಾಡಬೇಕು, ಮಹಾದಾಯಿ ಕಳಸಾ ಬಂಡೂರಿ ಯೋಜನೆಯನ್ನು ಅನುಷ್ಠಾನಕ್ಕೆ ತರಬೇಕಂತ ಈ ಮೂಲಕ ಒತ್ತಾಯ ಮಾಡ್ತಾ ಇದ್ದೇವೆ.
ಸರ್, ಪೊಲೀಸರು ತಮ್ಮ ಹೋರಾಟವನ್ನ ಹತ್ತಿಕ್ತಿದ್ದಾರ?
ಮಾಡ್ತೇವೆ ಅನ್ನೋದು ಪೊಲೀಸ್ ಇಲಾಖೆಯವರು ನಮಗೆ ಬೆಂಬಲವನ್ನು ಕೊಟ್ಟು ನಮ್ಮ ಜೊತೆ ಹೋರಾಟಕ್ಕೆ ಬರ್ತೇವೆ ಅಂತ ಒಂದು ಮಾತನ್ನು ಕೊಟ್ಟಿದ್ರು. ಆದರೂ ಕೂಡ ಪೊಲೀಸ್ ಇಲಾಖೆಯವರು ನಮ್ಮ ಜೊತೆಗೆ ಅದಾರ, ನಾವು ಶಾಂತ ರೀತಿಯಿಂದ ಬಂದ್ ಮಾಡ್ತೇವೆ ಅಂತ ನಾವು ಮನವಿ ಕೂಡ ಮಾಡ್ಕೊಂಡಿದ್ದೇವೆ. ಅದೇ ರೀತಿ ನಾವು ಬಂದ್ ಕರೆ ಯಾವ ರೀತಿ ಬಂದ್ ಮಾಡ್ಬೇಕನ್ನುವಂಥ ಬೆಳಗಾವಿ ಬಂದ್ ಮಾಡೇ ಮಾಡ್ತೇವೆ ಅಂತ ನಾವು
ಏನೇನ್ ಮಾಡ್ತಾರೆ ಇವತ್ತು? ಏನೇನ್ ಮಾಡತ್ತ?
ಈಗ ನಾವೆಲ್ಲ ಬೆಳಗಾವಿ ಬಂದ್ ಮಾಡುವಂಥ ಒಂದು ಉದ್ದೇಶವಾಗಿ ಈಗ ಚೆನ್ನಮ್ಮ ಸರ್ಕಲಲ್ಲಿ ನಾವು ಹೋಗಿ ಅಲ್ಲೆಲ್ಲ ಸರ್ಕಲ್ ಬಂದ್ ಮಾಡ್ತಾ ಇದ್ವಿ. ಇಲ್ಲಿ ಸರ್ಕಲ್ ಬಂದ್ ಮಾಡಿ ಪ್ರತಿಭಟನೆ ಮಾಡೇ ಮಾಡ್ತೇವೆ.
ಶ್ರುತಿ.